5 ಮಷಿನ್ ಎಷ್ಟು ಗಳಿಸುತ್ತಲ್ಲ ಸರ್, ಅಷ್ಟು ಹಣನ ಇದು ಒಂದೇ ಮಷಿನಿಂದ ಗಳಿಸ್ಬೋದು ಸರ್. ಒಳ್ಳೆಯ ಇನ್ವೆಸ್ಟ್ಮೆಂಟ್ ಸರ್. ನಿಮ್ಮದು ಹೊಲಕ್ಕಾಗಿರ್ಬೋದು, ನಿಮ್ಮ ಹೈನುಗಾರಿಕೆಗಾಗಿರ್ಬೋದು, ತುಂಬ ಒಳ್ಳೆಯ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್. ಇದು ಚಾಫ್ ಕಟರ್ ಥರ ಕೆಲಸ ಮಾಡುತ್ತೆ, ಫೀಡ್ ಮಿಕ್ಸರ್ ಥರ ಕೆಲಸ ಮಾಡುತ್ತೆ, ಸೈಲೇಜ್ ಮಿಕ್ಸರ್ ಥರ ಕೆಲಸ ಮಾಡುತ್ತೆ, ಕೋಕೋ ಶ್ರೆಡರ್ ಥರನೂ ಕೆಲಸ ಮಾಡುತ್ತೆ ಸರ್. ಈ ಮಷಿನಲ್ಲಿ ಎಲ್ಲ ಪಾರ್ಟ್ಸ್ ನಾವು ಪ್ರೀಮಿಯಮ್ ಆಗಿ ಯೂಸ್ ಮಾಡಿರ್ತೀವಿ ಸರ್. ಅಂದರೆ ಇದ್ರ ಬ್ಲೇಡ್ನ ನಾವು ಹಾರ್ಡನಿಂಗ್ ಮೆಥಡಿಂದ ಮಾಡಿರ್ತೀವಿ, ಇದ್ರ ಮೋಟರ್ನ ನಾವು ಕಾಪರ್ ವೈಂಡಿಂಗಿಂದ ಮಾಡಿರ್ತೀವಿ. ಹಾಗಾಗಿ ಭಾಳ ದಿವಸದವರೆಗೂ ಬಾಳಿಕೆ ಬರುತ್ತೆ ಸರ್. ಇದನ್ನು ತುಂಬ ಯೂಸರ್ ಫ್ರೆಂಡ್ಲಿಯಾಗಿ ಮಾಡಿದ್ದೀವಿ ಸರ್. ಅಂದರೆ ದೊಡ್ಡವ್ರು ಮಾತ್ರ ಯೂಸ್ ಮಾಡೋ ಥರ ಮಾಡಿದ್ದೀವಿ. ಮತ್ತು ಇದನ್ನು ಆರಾಮಾಗಿ ತೊಳ್ಕೊಂಡು ಕೂಡ ಹೋಗ್ಬೋದು. ಹಾಗಾಗಿ ಏನೂ ಪ್ರಾಬ್ಲಮ್ ಬರೋಲ್ಲ ಸರ್. ತುಂಬ ಯೂಸರ್ ಫ್ರೆಂಡ್ಲಿ ಇದೆ ಸರ್. ಸರ್, ನಮ್ಮ ಹತ್ರ ಸ್ಪೇರ್ ಪಾರ್ಟ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನೀವೇನಾದರೂ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ನಾವು ನಿಮಗೆ ಬೇರೆಯವ್ರಿಗಿಂತ ಕಡಿಮೆ ಪ್ರೈಸ್ನಲ್ಲಿ ಡೆಲಿವರಿ ಮಾಡಿಕೊಡ್ತೀವಿ. ನಮ್ಮದು ಕರ್ನಾಟಕದಲ್ಲಿ ಹಾಸನದಲ್ಲಿ ಬ್ರ್ಯಾಂಚ್ ಇದೆ ಸರ್. ನೀವೇನಾದರೂ ಆರ್ಡರ್ ಮಾಡಿದ್ರೆ ನಿಮಗೆ 7ರಿಂದ 8 ದಿನದಲ್ಲಿ ನಿಮ್ಗೆ ಡೆಲಿವರಿ ಮಾಡಿಕೊಡ್ತೀವಿ ಸರ್. ಒಂದು ವೇಳೆ ಮಷಿನ್ ಏನಾದರೂ ಕೆಟ್ಟೋದ್ರೆ ವೀಡಿಯೋ ಕಾಲ್ ಮಾಡಿ ನಾವೆಲ್ಲ ನೋಡ್ತೀವಿ ಸರ್. ಆಮೇಲೆ ನಮ್ಮದು ಸರ್ವಿಸ್ ಇಂಜಿನಿಯರ್ಸ್ ಎಲ್ಲ ಇರ್ತಾರೆ, ಅವ್ರು ಬಂದು ನಿಮಗೆ ಸರ್ವಿಸ್ ಮಾಡಿಕೊಟ್ಟು ಹೋಗ್ತಾರೆ ಸರ್. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿ ಈ ಮಷಿನ್ನ ಬುಕ್ ಮಾಡಿ.